ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಈ ಒಂದು ದಂಪತಿಗಳ ನಡುವೆ ಯಾವತ್ತು ಗುಟ್ಟಿರಲ್ವೋ ಸಾಮಾನ್ಯವಾಗಿ ಆ ಒಂದು ಸಂಸಾರ ಬಹಳ ಚೆನ್ನಾಗಿರುತ್ತೆ. ಗಂಡು ಮಾಡ್ತಕ್ಕಂಥ ಎಲ್ಲಾ ವ್ಯವಹಾರವನ್ನು ಕೂಡ ಹೆಂಡತಿಗೆ ಹೇಳೋದು, ಹೆಂಡತಿಗೆ ಬರ್ತಕ್ಕಂಥ ಇನ್ಫಾರ್ಮೇಶನ್ ಎಲ್ಲ ಗಂಡಂಗೆ ಹೇಳೋದು, ಇಬ್ರೂ ಕೂಡ ಈ ಒಂದು ವಿಚಾರದಲ್ಲಿದ್ರೆ ಸಾಮರಸ್ಯ ಹೆಚ್ಚಾಗಿರುತ್ತೆ. ಒಂದು ಗಂಡು ಎಲ್ಲೇ ಹೋಗಿ ಎಲ್ಲೇ ಬರಲಿ, ಏನೇ ವ್ಯವಹಾರ ಇರಲಿ, ಇಂತಿಂಥದ್ದಾಯ್ತು ಅಂತ ಹೇಳ್ತಕ್ಕಂಥದ್ದು, ಅಥವಾ ಬೆಳಗಿಂದ ಸಾಯಂಕಾಲ ಹೋಗಿ ಬಂದಿರತಕ್ಕಂಥ ಗಂಡನಿಗೆ ಏನೇನಾಯ್ತು ಇವತ್ತೆಲ್ಲ, ಯಾರು ಮಾಡಿದ್ರು, ಅವ್ರದ್ದೇನಂತೆ ಇವ್ರದೇನಂತೆ, ಅವ್ರ ಹಂಗಂತೆ ಹಿಂಗಂತೆ ಅಂತ ಹೇಳಿ ಪರಸ್ಪರ ಯಾವತ್ತಿಬ್ರು ಡಿಸ್ಕಸ್ ಮಾಡ್ತಾರೋ, ಶಾಸ್ತ್ರದಲ್ಲಿ ಹೇಳಿದೆ ಅನ್ಯೋನ್ಯ ಆದರ್ಶ ದಂಪತಿಗಳಂತವ್ರು. ಇದನ್ನ ನಾವು ಮದುವೆ ಟೈಮಲ್ಲಿ ಇಬ್ಬರನ್ನು ಕೂರಿಸ್ಕೊಂಡು ಹೇಳಬೇಕು. ನಿನ್ಗೆ ಆಗ್ತಕ್ಕಂಥ ಘಟನೆಗಳು ಜೀವನದಲ್ಲೆಲ್ಲ ಏನೇನಾಗುತ್ತೆ ಡೈಲಿ ಇವ್ರಿಗೆ ವರದಿ ಒಪ್ಪಿಸಿ, ನೀವು ಯಾವುದೇ ಇದಿಲ್ಲದೆ ಒಂದು ಲಾಸ್ ಆದ್ರೂ ಹೇಳಿ, ದುಡ್ಡು ಬಂದ್ರು ಹೇಳಿ, ಯಾರನ್ನ ಮೀಟ್ ಮಾಡಿದ್ರು ಹೇಳಿ, ಯಾರನ್ನ ಮೀಟ್ ಮಾಡಿಲ್ಲ ಅಂದ್ರೂ ಹೇಳಿ, ಇಬ್ರಿಗೂ ಹೇಳಿದ್ರೆ this is called as management, marriage management ಅಂತ ಕರೀತಾರೆ. ಯಾವಾಗ ಇವ್ರು ಹೋಗೋ ಕೆಲಸ, ಎಲ್ಲಿ ಹೋಗ್ತಾರೆ, ಎಲ್ಲಿ ಮಾಡ್ತಾರೆ ಅಂತ ತಿಳ್ಕೊಂಡಿದ್ರೆ, ಇದು ಒಂದು ಗಂಡಸರ ಒಂದು ತಪ್ಪು ಬುದ್ಧಿ ಒಂದು ತಿಳ್ಕೊಳ್ಳಿ. ಗಂಡಸರಿಗೆ ನಾನು ಡೈರೆಕ್ಟ್ ಆಗಿ ಹೇಳ್ತೇನೆ, ಗಂಡಸರಿಗೆ ಒಂದು ತಪ್ಪು ಬುದ್ಧಿ ಒಂದು ತಿಳ್ಕೊಳ್ಳಿ. ಜೀವನದಲ್ಲಿ ನಾವು ನಮ್ಮಣ್ಣ, ನಮ್ಮ ತಮ್ಮ, ನಮ್ಮಕ್ಕ ಅಂತ ಹೇಳ್ತಿರಲ್ಲ, ಕೆಳಗ್ ಬಿದ್ದಾಗ ನೋಡಿ ಅವ್ರು ಯಾರು ಬರೋದಿಲ್ಲ. ನಿಜವಾದ ನೀವು ಮರ್ಯಾದೆ ಏನಾದ್ರು ಹೆಂಡತಿಗೆ ಮಕ್ಕಳಿಗೆ ಕೊಟ್ಟಿದ್ರೆ ಅವರೇ ನಿಮ್ಮನ್ನ ಎತ್ತೋದು, ಕೂರ್ಸೋದು. ಎರಡು ಕಡೆನೂ ಅದೇ ತರ ಆಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಇಬ್ರೂ ಕೂಡ ಅನ್ಯೋನ್ಯತೆ ಕಾಪಾಡಬೇಕು ಅಂತಂದ್ರೆ ಏನರ್ಥ ಅಂದ್ರೆ ಬಿಡಿಸಿ ಬಿಡಿಸಿ ಹೇಳ್ಬೇಕು. ಈಗ ನೀವು ನೋಡಿ, ಗಂಡ ಹೆಂಡತಿ ಅನ್ಯೋನ್ಯವಾಗಿರಿ ಅಂತ ಹೇಳಿ ದೊಡ್ಡವ್ರು ಹೇಳ್ಬಿಡ್ತಾರೆ. ಅದನ್ನ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ಪ್ರತಿಯೊಂದು ವ್ಯವಹಾರನೂ ಗಂಡು ಮಾಡ್ತಕ್ಕಂಥ ಕೆಲಸ ಎಲ್ಲ ಹೆಂಡತಿಗೆ ಹೇಳ್ಬೇಕು. ಅದೇ ಈ ಮದುವೆಯ ನಿಜವಾದ ಅರ್ಥ ಮತ್ತೆ ಒಂದು ತಾತ್ಪರ್ಯ. ಹಾಗೆ ಹೆಣ್ಣಾಗಿರೋಳು ಏನೇ ಸಣ್ಣ ಪುಟ್ಟ ಒಂದು ದುಡ್ಡು ಕೊಟ್ಟಿದ್ದೀನಿ ಒಬ್ರಿಗೆ ಅಂತ ಹೇಳ್ತಕ್ಕಂಥದ್ದು, ಇವ್ರು ಕೊಡ್ತಾ ಇದ್ದೀನಿ ಅಂತ ಹೇಳ್ತಕ್ಕಂಥದ್ದು, ಅಥವಾ ಇಂಥ ಒಂದು ಇನ್ಫಾರ್ಮೇಶನ್ ಬಂತು ಅಂತ ಹೇಳ್ಕೊಳ್ತಕ್ಕಂಥದ್ದು, ಅದು ಕೆಟ್ಟದೇ ಇರಲಿ ಒಳ್ಳೇದೇ ಇರಲಿ, ಅವ್ರ ಕಡೆ ಒಂದು ಸ್ವಲ್ಪ ಕೆಟ್ಟದೇ ಇರಲಿ ಅಥವಾ ಒಳ್ಳೇದೇ ಇರಲಿ, ಈ ಗಂಡು ಕಡೆ ಇರ್ತಕ್ಕಂಥ ಕೆಟ್ಟದೇ ಇರಲಿ ಒಳ್ಳೇದಿರಲಿ, ಇಬ್ರು ಅನ್ಯೋನ್ಯತೆಯಿಂದ ಅದನ್ನ ಒಬ್ರಿಗೊಬ್ರಿಗೂ ವಿನಿಮಯ ಮಾಡಿಕೊಂಡಲ್ಲಿ ಖಂಡಿತ that is the best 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 couple ಅಂತ ಹೇಳ್ತೀವಿ ನಾವು.
No transparency, no hide and seek, complete transparency. ತಪ್ಪು ಮಾಡಿದ್ರು ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಸಾರಿ, ಮತ್ತೆ ಮಾಡಬಾರ್ದು. ಅದೇನೋ ಒಂದು ಪ್ರಾವರ್ಬ್ ಇದೆ ಒಂದು ಲೈಫಲ್ಲಿ, men make mistakes, fools repeat it ಅಂತ ಹೇಳ್ತಾರೆ. ಆ ಪ್ರಾವರ್ಬ್ ಪ್ರಕಾರ ನಾವು ಹೋಗಬೇಕು. Men make mistakes, fools repeat it. So ಈ ಒಂದು ತಾತ್ಪರ್ಯದಲ್ಲಿ ಒಂದು ತಂತ್ರ, ಏನೇ ವ್ಯವಹಾರ ಹೇಳೋದಿಲ್ಲ, ಮಾಡೋದಿಲ್ಲ, ಪರಸ್ಪರ ಟ್ರಾನ್ಸ್ಪರೆನ್ಸ್ ಆಗಿ ಇಟ್ಕೋಬೇಕು ಅಂತಂದ್ರೆ ನಮ್ಮ ಗೌಪ್ಯತೆಯನ್ನು ಕಾಪಾಡ್ತಕ್ಕಂಥ ಮನೆ ಎಂಟನೇ ಮನೆ. ಗೌಪ್ಯತೆಯನ್ನು ಕಾಪಾಡ್ತಕ್ಕಂಥ ಮನೆ ಎಂಟನೇ ಮನೆ. ಅಲ್ಲಿ ಮಂಗಳನ ಒಂದು ಅಂಶ, ಮೇಜರ್ ಆಗಿ ಮಂಗಳನ ಅಂಶ ವೃಶ್ಚಿಕ ರಾಶಿ ಅಂತ ತಗೊಳ್ತಾರೆ ಶಾಸ್ತ್ರದಲ್ಲಿ. ಆ ವೃಶ್ಚಿಕ ರಾಶಿ ಡೀಪ್ ಅಂತ ಹೇಳ್ತೀವಿ, ocean, deep ocean, Mariana Trench ಅಂತ ತಗೋಬಹುದು ನಾವು. ಈ ಡೀಪೆಸ್ಟ್ ಪಾಯಿಂಟ್, ನಮ್ಮ ಭೂಮಿಲಿರ್ತಕ್ಕಂಥ deepest point, the last point, ocean ಅಲ್ಲಿ ಇರ್ತಕ್ಕಂಥ ಲಾಸ್ಟ್ ಪಾಯಿಂಟ್. ಆಲ್ಮೋಸ್ಟ್ ಹಿಮಾಲಯನ ಎಷ್ಟೋ ಸತಿ ಹಾಕಿದ್ರೆ, ಅಲ್ಲಿವರೆಗೂ ಟಚ್ ಆಗುತ್ತಂತೆ. ನಂಬರ್ಸ್ ಗೊತ್ತಾಗಿಲ್ಲ, ಹೇಳ್ತೀವಿ. ಅಷ್ಟು ಡೀಪೆಸ್ಟ್ ಪಾಯಿಂಟ್ ಅದು. ಓಷನ್ ಅಲ್ಲಿ ಡೀಪೆಸ್ಟ್ ಪಾಯಿಂಟ್ ನ ಮರಿಯಾನಾ ಟ್ರೆಂಚ್ ಅಂತ ಕರೀತಾರೆ. ಸೊ ಆ ಒಂದು ಜಾಗವನ್ನ ವೃಶ್ಚಿಕ ರಾಶಿ ಕೊಟ್ಟಿದ್ದಾರೆ. ಅದು ಕಾಲಪುರುಷನಲ್ಲಿ ಎಂಟನೇ ಮನೆ ಮಂಗಳ. ಇದನ್ನ ರಿವೀಲ್ ಮಾಡ್ತಕ್ಕಂಥದ್ದು ಹಿಂದಿನ ಮನೆ ತುಲಾರಾಶಿ ಶುಕ್ರ. ಸೊ ಈ ತುಲಾರಾಶಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗಿಡ ಎಲ್ಲರೂ ಉಪಯೋಗಿಸ್ತಾರೆ. ಆ ಗಿಡ ಬರ್ತಕ್ಕಂಥದ್ದು ಪುದೀನ. ಪಿಕ್ಚರಲ್ಲಿ ಹಾಕಿರ್ತೀವಿ ನೋಡಿ, ಪುದೀನ. ಈ ಪುದೀನ ತುಲಾರಾಶಿಗೆ ಅತ್ಯಂತ ಪ್ರಿಯ ಆಗಿರ್ತಕ್ಕಂಥದ್ದು. ಅಲ್ಲಿ ಸ್ವಾತಿ ನಕ್ಷತ್ರ ಬರ್ತಕ್ಕಂಥದ್ದು, ರಾಹುವಿನ ತತ್ವ, ಆ ಮಿಂಟ್ ಫ್ರೇಗ್ರೆಂಟ್ ಅಂತ ಬರುತ್ತಲ್ಲ, ಅದು ರಾಹುವಿನ ತತ್ವ ಬರುತ್ತಲ್ಲಿ. ವೈಜ್ಞಾನಿಕವಾಗಿ ಮತ್ತೆ ಶಾಸ್ತ್ರೋಕ್ತವಾಗಿ ತುಲಾರಾಶಿಗೆ ಮಿಂಟಿನ ಒಂದು ಸಂಬಂಧ ಹೆಚ್ಚಾಗಿರ್ತಕ್ಕಂಥದ್ದು. ಇಲ್ಲಿ ಗುಟ್ಟು ಬಂದ್ಬಿಟ್ಟು ಮಂಗಳ, ಗುಟ್ಟು ಬಂದ್ಬಿಟ್ಟು ಮಂಗಳ ಮಾಡ್ತಕ್ಕಂಥದ್ದು. ಯಾರಿಗೆ ನಾನು ಯಾಕೆ ಹೇಳ್ಬೇಕು, ಓ ಅವ್ರೇನ್ ದೊಡ್ಡವರ, ಇವ್ರೇನ್ ಚಿಕ್ಕವರ? ಯಾಕೆ ನಾವು ಇನ್ನೊಬ್ರಿಗೆ ಗುಟ್ಟು ಹೇಳಲ್ಲ ಅಂತಂದ್ರೆ, ನಮಗೆ ಅವ್ರೇನ್ ಅವ್ರಿಗೇನ್ ಹೇಳೋದು ನನ್ನ ಬಗ್ಗೆ ತಾತ್ಸಾರ, ಅವ್ರಿಗೇನ್ ಹೇಳತಕ್ಕಂಥದ್ದು ಅಂತ ತಾತ್ಸಾರ. ಇದಕ್ಕೆ ಈ ಗುಟ್ಟನ್ನ ರಟ್ಟು ಮಾಡ್ತಕ್ಕಂಥ ಗ್ರಹ ಬಂದ್ಬಿಟ್ಟು ಶುಕ್ರ. ಮುಂದಿನ ಪಿಕ್ಚರ್ ಅಲ್ಲಿ ತೋರಿಸ್ ನೋಡಿ, ಶುಕ್ರ.
ಶುಕ್ರಗ್ರಹ ಕುದುರೆ, ಶ್ವೇತ ಶುಕ್ರ ವೈಟ್, ಇದು ಕೂಡ ವೃಷಭ ಮತ್ತೆ ತುಲಾನ ಸಮ್ಮಿಲನ ಆಗ್ತಕ್ಕಂಥದ್ದು. ಎರಡನೇ ಮನೆ ಮತ್ತೆ ಏಳನೇ ಮನೆಯ ಸಮ್ಮಿಲನ. 2 ಅಂದ್ರೆ ಕುಟುಂಬ, 7 ಅಂದ್ರೆ ಪಾರ್ಟ್ನರ್, 8 ಅಂದ್ರೆ ಗುಟ್ಟು. ಗುಟ್ಟು ರಟ್ಟಾಗಬೇಕು ಗಂಡ ಹೆಂಡತಿಯ ಮದುವೆ ಮಧ್ಯದಲ್ಲಿರ್ತಕ್ಕಂಥ ಒಂದು ವಿಚಾರದಲ್ಲಿ ಗುಟ್ಟು ರಟ್ಟಾದ್ರೆ ಖಂಡಿತ ಅವರಿಬ್ಬರಲ್ಲಿ ಸಾಮರಸ್ಯ ಬರುತ್ತೆ. ಇದನ್ನೇನ್ ಮಾಡಬೇಕು ಅಂತಂದ್ರೆ ವಿಶೇಷವಾಗಿ ಈ ಗುರುವಾರ ಅಥವಾ ಶುಕ್ರವಾರ ತಗೋಬಹುದು. ಈ ಮಿಂಟ್ ಲೀವ್ಸ್ ಅಂತ ಇದೆಯಲ್ಲ, ತೋರಿಸಿದಲ್ಲ ಪಿಕ್ಚರ್ ಅಲ್ಲಿ, ಈ ಮಿಂಟ್ ಲೀವ್ಸ್ ಒಂದು 3 ತಗೊಂಡ್ರೆ ಸಾಕು. 3 ತಗೊಂಡು ದೇವರ ಮನೆಯಲ್ಲಿ ಇಡ್ತಕ್ಕಂಥದ್ದು ಅವತ್ತಿನ ಬೆಳಿಗ್ಗೆ, ಗುರುವಾರ ಅಥವಾ ಶುಕ್ರವಾರ ಬೆಳಿಗ್ಗೆ ಮೂರೇ ಮೂರು ಸಾಕು. ಇದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರ ಯಾವಾಗಲೂ ಹೇಳ್ತಾ ಇರ್ತೀನಿ, ಶುಕ್ರನ ಮಂತ್ರ ಒಂದು 108 ಸತಿ ಹೇಳಬೇಕು. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ಮಂತ್ರನ ಹೇಳ್ತಕ್ಕಂಥದ್ದು. ಈ ಮಂತ್ರನ ಶುಕ್ರನ ಮಂತ್ರವಾಗಿದೆ. ಪುದೀನ ಒಂದು ಮಂಗಳನ ಅಂಶ ಪ್ಲಸ್ ತುಲಾರಾಶಿಯ ಒಂದು ಆಧಿಪತ್ಯ ಹೊಂದಿದೆ ಇದು. ಈ 3 ಹೇಳ್ಬಿಟ್ಟು ಒಂದನ್ನ ಅವರ ಪರ್ಸಲ್ಲಿ ಇಡ್ತಕ್ಕಂಥದ್ದು, ಒಂದನ್ನ ನೀವು ಲೇಡೀಸ್ ಆದವರು ಪರ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು, ಮತ್ತೊಂದನ್ನ ಗಂಡನ ಚೆಕ್ ಬುಕ್ಕು ಅಥವಾ ಪಾಸ್ಬುಕ್ಕು, ಯಾವ್ದಾದ್ರು ಒಂದು ಚೆಕ್ ಬುಕ್ಕು ಅಥವಾ ಪಾಸ್ಬುಕ್ಕು. ಇವರು ಯೂಶಲಿ ಎಲ್ಲರ ಹತ್ರನೂ ಚೆಕ್ ಬುಕ್ ಇರ್ತದೆ, ಎಲ್ಲರ ಹತ್ರನೂ ಪಾಸ್ಬುಕ್ ಇರ್ತದೆ. ಸೊ ಅಲ್ಲಿ ಒಂದು ಈ ಎಲೆನ ಈ 3 ಕಡೆ ಇಟ್ಟಾಗ ಪರಸ್ಪರ ಹೊಂದಾಣಿಕೆ ಆಗುತ್ತೆ, ಎಲ್ಲ ಹೇಳ್ತಕ್ಕಂಥ ಒಂದು ವಿಚಾರ ಬರುತ್ತೆ. ನೀವು ಅವ್ರಿಗೆ ಹೇಳ್ತಕ್ಕಂಥದ್ದು, ಅವ್ರು ನಿಮ್ಗೆ ಹೇಳ್ತಕ್ಕಂಥದ್ದು, ಎಲ್ಲರ ಹತ್ರನೂ ಪರ್ಸ್ ಇಟ್ಕೊಳ್ತಕ್ಕಂಥ ವಾಡಿಕೆ ಇದೆ. ಇಬ್ಬರಲ್ಲೂ ಕೂಡ ಒಂದೊಂದು ಪುದೀನ ಆ ಮಂತ್ರ ಹೇಳಿರ್ತಕ್ಕಂಥದ್ದು ಸಂಜೆ ವೇಳೆಗೆ, ಗುರುವಾರ ಅಥವಾ ಶುಕ್ರವಾರ ಸಂಜೆ ವೇಳೆಗೆ ಅದನ್ನ ಪರ್ಸೆಂಟ್ ಇಟ್ಕೊಳ್ಳಿ. ಮಾಡ್ತಕ್ಕಂಥ ಕಾರ್ಯ ಏನಕ್ಕೆ ಅಂತ ಹೇಳ್ಬಿಟ್ಟು ಮಾಡಿ, ಇಲ್ಲಾಂದ್ರೆ ಹೇಳಲ್ಲ ಕೇಳಲ್ಲ ಅಂದ್ರೂ ಕೂಡ ತೊಂದರೆ ಇಲ್ಲ. ಖಂಡಿತ ಅದನ್ನ ಹಾಗೆ ಗೊತ್ತಿಲ್ಲದೇನೂ ಮಾಡಿದ್ರು ಕೂಡ ಅವರ ಮೈಂಡ್ ಚೇಂಜ್ ಆಗಿ ಎಲ್ಲವೂ ಹೇಳಬೇಕು ಅಂತ ಬರ್ತಕ್ಕಂಥದ್ದು. ಕೆಲವು ತಿಂಗಳು ಇಟ್ಕೊಂಡು ಅದನ್ನ ಆಚೆ ಯಾವ್ದಾದ್ರು ನಿರ್ಜನ ಪ್ರದೇಶದಲ್ಲಿ ಹಾಕ್ತಕ್ಕಂಥದ್ದು ಮಾಡ್ಬೋದು. ನಿಮಗೆ ಅವಾಗವಾಗ ಮಾಡಬೇಕು, ಒಂದು 3 ತಿಂಗಳು ಒಂದ್ಸತಿ ಮಾಡಬೇಕು ಅಂದ್ರೆ ಖಂಡಿತ ಅದು ನಿಮಗೆ ಸಹಾಯ ಹಸ್ತ ಆಗುತ್ತೆ. ಮಾಡಿ.